ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಿದ್ದೀನಿ. ವಿಶೇಷ ಏನಂತಾರೆ, ಇವತ್ತು ನಾನು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇಲ್ಲಿ ಒಂದು ಎಣ್ಣೆ ಕೊಳ ಅಂತೇಳಿ, ಅಂದರೆ ಕೋಟೆಯ ಎಂಟ್ರೆನ್ಸ್ ಮೂರನೇ ಭಾಗದಿಂದ ಒಳಗಡೆ ಬಂದಾಗ ನಿಮಗೆ ಎಡಭಾಗದಲ್ಲಿ ಒಂದು ಎಣ್ಣೆ ಕೊಳ ಅಂತ ಇದೆ. ಏನು ನೋಡ್ತಿದ್ದಾರೆ ಎಣ್ಣೆ ಕೊಳ ಅಂತೇಳಿ. ಈ ಎಣ್ಣೆ ಕೊಳ ಅದ್ರ ಬಗ್ಗೆ ಮತ್ತು ಪಕ್ಕದಲ್ಲಿ ಒಂದು ಗುಹೆ ಇದೆ. ಆ ಗುಹೆಯ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಇವತ್ತು ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿ. ಈಗ ಎಣ್ಣೆ ಕೊಳ ಮತ್ತು ಗುಹೆ ನೋಡೋಣ ಬನ್ನಿ. ಸ್ನೇಹಿತರೆ, ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಸಣ್ಣ ಕೊಳ ಮತ್ತು ಇಲ್ಲಿ ಪಕ್ಕದಲ್ಲಿ ದೊಡ್ಡ ಕೊಳ. ಈಗ ದೊಡ್ಡ ಕೊಳದ ಬಗ್ಗೆ ನಾನು ಈಗ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಂತಂದರೆ, ಈ ಎಣ್ಣೆ ಕೊಳಗಳನ್ನು ಯಾಕೆ ನಿರ್ಮಾಣ ಮಾಡಿದ್ರು ಅಂದರೆ, ಆಗಿನ ಕಾಲದಲ್ಲಿ ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಆದರೆ ನಮಗೆ ಕರೆಂಟ್ ಬಂದಿದ್ದು 1902 ಮತ್ತು 3ರಲ್ಲಿ ಶಿವನ ಸಮುದ್ರದಲ್ಲಿ ನಮಗೆ ಕರೆಂಟ್ ವ್ಯವಸ್ಥೆ ಬಂತು. ಅದಕ್ಕಿಂತ ಮುಂಚಿತವಾಗಿ ನಾವೆಲ್ಲ ದೀಪ ಮತ್ತು ಪಂಜುಗಳನ್ನು ಯೂಸ್ ಮಾಡಿ ಈ ಒಂದು ಕೋಟೆ ಒಳಗಡೆ ಆಡಳಿತವನ್ನು ನಡೆಸ್ತಾಯಿದ್ರು. ಹಾಗಾಗಿ ಇಲ್ಲಿ ಎಣ್ಣೆ ಕೊಳಗಳನ್ನು ಇಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಅಂದರೆ ಇರ್ತಕ್ಕಂಥ ಸೈನಿಕರಿಗೆ ಒಂದು ಬೆಳಕಿನ ವ್ಯವಸ್ಥೆ ಬೇಕಾಗಿತ್ತಲ್ವ, ಆ ಬೆಳಕಿನ ವ್ಯವಸ್ಥೆಗೋಸ್ಕರ ಈ ಎಣ್ಣೆ ಕೊಳಗಳನ್ನು ಒಂದು ನೋಡಿ, ಒಂದು 12-13 ಅಡಿ ಆಳದಲ್ಲಿ ಈ ಒಂದು ಎಣ್ಣೆ ಕೊಳವನ್ನು ಕೆತ್ತನೆ ಮಾಡಲಾಗಿದೆ. ಮೇಲ್ಗಡೆ ಎಲ್ಲ ಛಾವಣಿಗಳನ್ನು ಮಾಡಿ ಎಲ್ಲ ಮುಚ್ತಾ ಇದ್ರು ಅಂತೇಳಿ ಹೇಳ್ತಾರೆ. ಈ ಎಣ್ಣೆಗಳನ್ನು ಎಲ್ಲಿಂದ ತರ್ತಾಯಿದ್ರು ಅಂದರೆ, ಈ ಒಂದು ರಾಜರು ಹಳ್ಳಿಗಳ ಮೇಲೆ ಟ್ಯಾಕ್ಸ್ ರೂಪದಲ್ಲಿ, ತೆರಿಗೆ ರೂಪ, ಅಂದರೆ ತೆರಿಗೆ ರೂಪದಲ್ಲಿ ತರ್ತಕ್ಕಂಥ ಎಣ್ಣೆಗಳನ್ನು ಇಲ್ಲಿ ಸ್ಟಾಕ್ ಮಾಡಿಬಿಟ್ಟು ಇಲ್ಲಿ ಸ್ಟಾಕ್ ಮಾಡ್ತಾರೆ. ಡೈಲಿ ಯೂಸ್ ಮಾಡಲಿಕ್ಕೆ ಈ ಒಂದು ಸಣ್ಣ ಕೊಳ ನೋಡಿ, ಇದು ಮೇಲ್ಗಡೆ ಮುಚ್ಚಿದಾರಲ್ಲ, ಇದೆಲ್ಲ ಫುಲ್ಲು ಮುಚ್ತಾಯಿದ್ರು. ಇದು ಅವರಿಗೆ ಅವಶ್ಯಕತೆ ಬಿದ್ದಾಗ ಮಾತ್ರ ಈ ಒಂದು ಇಲ್ಲಿ ಓಪನ್ ಮಾಡಿಕೊಂಡು ತಗೊತಾ ಇದ್ರು. ಈ ಒಂದು ಎಣ್ಣೆ ಕೊಳವನ್ನು ಕಾಯಲಿಕ್ಕೆ ಒಂದು ಸಣ್ಣ ಮನೆ ಅಥವಾ ಗುಹೆಯನ್ನು ಕೂಡ ನಾವು ನೋಡ್ಬೋದು. ನೋಡಿ, ಒಂದು ವಿಶೇಷ ಏನಂತಂದರೆ, ಇಲ್ಲಿ ಮೇಲ್ಗಡೆ ಏನು ಕಲ್ಲನ್ನು ಕಟ್ ಮಾಡಿದ್ದಾರೆ ಮತ್ತೇನು ಗಾರೆ ನಿಮಗೆ ಕಾಣ್ತಾ ಇದೆಯಲ್ವ, ಇದು ಏನಕ್ಕೆ ಈ ಥರ ಮಾಡಿದ್ರು ಅಂತಂದರೆ, ಇಲ್ಲಿ ಒಂದು ಮನೆ ಅಥವಾ ಗುಹೆಯನ್ನು ನಿರ್ಮಾಣ ಮಾಡಬೇಕು. ಇಲ್ಲಿ ಸೈನಿಕರು ಇರಬೇಕಾದ್ರೆ ಮೇಲ್ಗಡೆ ಬಂದಂಥ ಮಳೆಯ ನೀರು ನೇರವಾಗಿ ಈ ಒಂದು ಮನೆ ಒಳಗಡೆ ಹೋಗ್ತಾ ಇತ್ತು. ಅದಕ್ಕೋಸ್ಕರ ಈಗ ನಾವು ಮನೆಯ ಮುಂದ್ಗಡೆ ಛಾವಣಿ ಅಥವಾ ಇದನ್ನು ಹೀಗೆ ಮಾಡ್ಕೊತೀವಲ್ಲ, ಆ ಥರ ಈ ಒಂದು ಇದನ್ನು ಕಲ್ಲನ್ನು ಕಟ್ ಮಾಡಿಬಿಟ್ಟು ಇಲ್ಲಿ ನೀರು ಹೋಗಲಿಕ್ಕೆ ಸೈಡಲ್ಲಿ ಒಂದು ಕಟ್ ಮಾರ್ಕನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ನೋಡಿ ಕಾಣ್ಬೋದು ನೀವೆಲ್ಲ ಈ ಥರ. ಮತ್ತು ಈ ಪಂಜು ಅದನ್ನು ಹಾಕ್ಲಿಕ್ಕೆ ಇಲ್ಲೊಂದು ಕಲ್ಲನ್ನು ಸ್ವಲ್ಪ ಇದು ಹೋಲ್ ಮಾಡಿದೆ ನೋಡಿ. ಇಲ್ಲಿ ಪಂಜನ್ನು ಹೀಗೆ ಹಾಕ್ಬಿಟ್ಟು ಅಲ್ಲಿ ಒಂದು ಬೆಳಕನ್ನು ಮಾಡ್ಕೊಳ್ಲಿಕ್ಕೆ ಈ ಸೈನಿಕ ಇರಲಿಕ್ಕೆ ಒಂದು ಇಲ್ಲಿ ಮನೆಯನ್ನು ಮಾಡಿದ್ದಾರೆ. ಈ ನೋಡಿ ಮನೆ ನೋಡಿ, ಈ ಒಂದು ಮನೆಯ ಒಳಗಡೆ ಅವರು ಉಳ್ಕೊಳ್ಲಿಕ್ಕೆ ಒಂದು ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ನೋಡಿ, ಎಲ್ಲೇ ಮಳೆ ನೀರು ಕೂಡ ಒಳಗಡೆ ಬರ್ದಂಗೆ ಫುಲ್ ಪ್ಯಾಕಿಂಗ್ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ನೋಡಿ ಒಂದು ಬಾಗಿಲು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ನೋಡಿ, ಅಲ್ಲಿ ಗಾರೆ ಎಲ್ಲ ಕಟ್ಟಿ ಒಂದು ಬಾಗಿಲಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾವು ನೋಡ್ಬೋದು. ನೋಡಿ, ನಾವೇನು ಈ ಇತ್ತೀಚಿನ ದಿನಗಳಲ್ಲಿ ಟೈಮ್ ಪಾಸಿಗೋಸ್ಕರ ನಾವು ಮೊಬೈಲ್ಗಳನ್ನು, TV, ಈ ಥರ ಬೇರೆ ಬೇರೆ ಕಂಪ್ಯೂಟ್ರ್ ಬೇರೆ ಬೇರೆನ ನಾವು ಯೂಸ್ ಮಾಡ್ತೀವಿ. ಆ ಥರ ಆವಾಗ ಸೈನಿಕರು ಅವರೆಲ್ಲ ಕೂತ್ಕೊಂಡು ಇಲ್ಲಿ ಸಣ್ಣ ಪುಟ್ಟ ಆಟಗಳನ್ನು ಕೂಡ ಆಡಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ, ಈ ಒಂದು ಕಲ್ಲುಗಳನ್ನು ಕಟ್ ಮಾಡಲಿಕ್ಕೆ ಈ ಥರ ಒಂದು ವ್ಯವಸ್ಥೆನ ಇವರು ಮಾಡ್ಕೊಂಡಿದ್ದಾರೆ. ಸಣ್ಣ ಸಣ್ಣ ಉಳಿಗಳಿಂದ ಸಹಾಯದಿಂದ ಈ ಥರ ಹೋಲ್ಗಳನ್ನು ಮಾಡಿಕೊಂಡು ಇಲ್ಲಿ ಉಪ್ಪು ನೀರು ಅಂದರೆ ಬಿಸಿಯ ನೀರನ್ನು ಇಲ್ಲಿ ಹಾಕ್ಬಿಟ್ಟು ಆನಂತರ ದೊಡ್ಡ ದೊಡ್ಡ ಮರದ ದಿಂಬುಗಳಿಂದ ಈ ಬಂಡೆಗಳನ್ನು ಹೊಡೆದಾಗ ಇವು ಸಿಳ್ಕೊತಾ ಇದ್ವು. ಆನಂತರ ಈ ಒಂದು ಗೋಡೆಗಳನ್ನು, ಈ ಒಂದು ಕೋಟೆಗಳನ್ನು ಇವರು ನಿರ್ಮಾಣ ಮಾಡ್ಕೊತ ಬಂದಿದ್ದಾರೆ. ಈಗ ನಾವು ಎಣ್ಣೆ ಕೊಳನ ನೋಡಿದ್ವಿ. ಈಗ ನಾವು ಮುಂದ್ಗಡೆ ಹೋದಾಗ ನಮಗೆ ನಾಲ್ಕನೇ ಒಂದು ಎಂಟ್ರೆನ್ಸು, ನಾಲ್ಕನೇ ಸುತ್ತಿನ ಬಾಗಿಲು ಮೇಲ್ಗಡೆ ಹೋಗೋಣ ಬನ್ನಿ. ನಾಲ್ಕನೇ ಸುತ್ತಿನ ಕೋಟೆಗೆ ಹೋಗುವ ಮುಂಚಿತವಾಗಿ ನಮಗೆ ಕಾಣೋದು ಈ ಒಂದು ಬಂಡೆ ಮೇಲ್ಗಡೆ ಒಂದು ಸ್ಕ್ರಾಚ್ ಕಾಣುತ್ತೆ ನೋಡಿ ನಿಮಗೆ. ಇದು 1765ರಲ್ಲಿ ರಾಜ ವೀರ ಮದಕರಿ ನಾಯಕ ಕೊನೆಯ ಪಾಳೆಗಾರ ಹಾಗೂ ಹೈದರಾಲಿಗೆ ಒಂದು ಯುದ್ಧ ಸ್ಟಾರ್ಟ್ ಆಗುತ್ತೆ. ಈ ಏನು ಈ ಮುಂಭಾಗದಲ್ಲಿ ನೋಡ್ತೀರಾ ಇವೆಲ್ಲ ಯುದ್ಧ ಭೂಮಿ. ಇಲ್ಲಿ ಹಲವಾರು ದಿನಗಳ ಕಾಲ ಹೈದರಾಲಿ ತನ್ನ ಫಿರಂಗಿಗಳಿಂದ ಸುಮಾರು ಕಡೆ ಕೋಟೆ ಒಳಗಡೆ ಫಿರಂಗಿಯ ಒಂದು ಗುಂಡಿನ ದಾಳಿಯನ್ನೇ ನಡೆಸ್ತಾನೆ. ಆಗ ಕೆಲವೊಂದು ಕಡೆ ಈ ಥರ ಬಂಡೆಗಳು ಸ್ಕ್ರಾಚಸನ್ನು ನಾವು ಈ ಕೋಟೆ ಒಳಗಡೆ ನಾವು ನೋಡ್ಬೋದು. ಅಂತಹದ್ರಲ್ಲಿ ಇದು ಒಂದು ಕೂಡ. ಅಂದರೆ ಈ ಒಂದು ಕೋಟೆಯ ಬಂಡೆಗಳು ಎಷ್ಟೇ ಸಿಡಿಲು ಬಡಿದ್ರು ಕೂಡ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಅಂತಲೇ ನಾವು ಈ ಒಂದು ಐತಿಹಾಸಿಕ ಕಲ್ಲಿನ ಕೋಟೆಗೆ ಕರಿಬೋದು. ಅದಕ್ಕೋಸ್ಕರ ನಾಗರಾವ್ ಪಿಕ್ಚರಲ್ಲಿ ಚಿ ಉದಯಶಂಕರ್ ಅವರು ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಕಲ್ಲಿನ ಕೋಟೆ ಅಂತೇಳಿ ಸಹ ಒಂದು ಸಾಂಗನ್ನು ಕೂಡ ನಾವು ಬರೆದಿದ್ದಾರೆ.
ಈಗ ನಾವು ಮುಂದೆ ಈಗ ನಾಲ್ಕನೇ ಬಾಗಿಲಿಗೆ ಹೋಗೋಣ ಬನ್ನಿ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ.
ನೋಡಿ, ಈಗ ನಾವು ಒಳಗಡೆ ನಾಲ್ಕನೇ ಎಂಟ್ರೆನ್ಸಿಗೆ ಬಂದ್ವಿ. ಅಂದರೆ ಈ ಒಂದು ಕೋಟೆಗೆ ನೇರವಾದ ಮಾರ್ಗ ಇಲ್ಲ. ನಾವು ಕೆಳಗಡೆ ಏನೋ ಹಾವಿನೊಂದು ಸಿಂಬಲನ್ನು ನೋಡ್ತೀವಲ್ಲ, ಅದೇ ರೀತಿಯಾಗಿ ಕೋಟೆ ಒಳಗಡೆ ಜಿಗ್ಜಾಗ್ ವೇಲಿ ಕೋಟೆ ಎಂಟ್ರೆನ್ಸು ನಾವು ಹೋಗಬಹುದು. ಪ್ರತಿಯೊಂದು ಎಂಟ್ರೆನ್ಸಲ್ಲೂ ಕೂಡ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ನೀವು ಅಪೋಸಿಟಲ್ಲಿ ಏನು ನೋಡ್ತೀರಾ, ಇದು ತಡೆಗೋಡೆ. ಅಂದರೆ ಒಂದು 10 ಅಡಿ 15 ಅಡಿ ಡಿಸ್ಟೆನ್ಸಲ್ಲಿ, ಅಂದರೆ ಒಂದು ಎಂಟ್ರೆನ್ಸು ಇದೆ ಅಂತಂದರೆ ಆ ಎಂಟ್ರೆನ್ಸಿಂದ ಒಂದು 10 ಅಡಿ 15 ಅಡಿ ಅಪೋಸಿಟಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾವಿನ ಥರ ಸೊಳ್ಳ ಬಳ್ಳಾಕಾರದಲ್ಲಿ ಈ ಒಂದು ಕೋಟೆಯ ಒಳಗಡೆ ನಾವು ಎಂಟ್ರಿ ಆಗ್ತೀವಿ ಪ್ರತಿಯೊಂದು ಎಂಟ್ರೆನ್ಸಲ್ಲೂ ಕೂಡ. ಇದು ಒಂದು ನಾಲ್ಕನೇ ಸುತ್ತಿನ ಬಾಗಿಲು. ಇದ್ರ ಬಂದ್ಬಿಟ್ಟು ವೀರಭದ್ರನ ಬಾಗಿಲು ಅಥವಾ ವಿಷದ ಕತ್ತಿ ಬಾಗಿಲು ಅಂತೇಳಿ ಕರೀತಾರೆ. ಯಾಕಂತಂದರೆ ವೀರಭದ್ರನ ಬಾಗಿಲು ಅಂತಂದರೆ ಮೇಲ್ಗಡೆ ಒಂದು ದೇವಸ್ಥಾನ ಕಾಣುತ್ತೆ ನೋಡ್ರಿ ನಿಮಗೆ. ಇಲ್ಲಿ ವೀರಭದ್ರನ ದೇವಸ್ಥಾನ ಇದೆ, ಅದಕ್ಕೋಸ್ಕರ ವೀರಭದ್ರನ ಬಾಗಿಲು ಅಂತ ಇದನ್ನ ಕರೀತಾರೆ. ಮತ್ತಿನ್ನೊಂದು ಏನಪ್ಪ ಅಂತಂದರೆ ವಿಷದ ಕತ್ತಿ ಬಾಗಿಲು ಅಂತ ಕರೀತಾರೆ. ಅಂದರೆ ಈ ಕತ್ತಿಗಳನ್ನು ವಿಷ ಲೇಪನ ಮಾಡಿಬಿಟ್ಟು ಈ ಒಂದು ಬಾಗಿಲಲ್ಲಿ ಇಡ್ತಾ ಇದ್ರು ಅಂತೇಳಿ ಒಂದು ಹೇಳ್ತಾರೆ. ನೋಡ್ರಿ, ಪ್ರತಿಯೊಂದು ಬಾಗಿಲು ಕೂಡ ಮರದ ಬಾಗಿಲುಗಳು ಇದ್ವು. ಅದಕ್ಕೆ ಸಾಕ್ಷಿ ಅಲ್ಲಿ ಇಂಚಸ್ ಏನು ಕಾಣ್ತಾವಲ್ಲ ನಿಮಗೆ ಮೇಲ್ಗಡೆ ನೋಡಿ, ಎರಡು ಕಡೆ ಇಂಚಸ್ ಇದ್ದಾವೆ. ಹಾಗಾಗಿ ಮರದ ಬಾಗಿಲುಗಳು ಇದ್ವು ಅಂತೇಳಿ ನಾವು ಹೇಳ್ಬೋದು. ನೋಡಿ, ಇದೇನು ನೀವು ನೋಡ್ತಾ ಇದ್ದೀರಾ, ಇದು ಮನೆ, ಅಂದರೆ ಸೇನಾಧಿಪತಿ ಸಿದ್ದಪ್ಪ ನಾಯಕನ ಮನೆ. ನಾವು ಮೇಲ್ಗಡೆಯಿಂದ ನೋಡಿದ್ರೆ ನಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಈ ನಮ್ಮ ಹಳೆ ಮನೆಗಳ ಮುಂಭಾಗದಲ್ಲಿ ಮುಂಚೆ ಜಗಲಿ ಕಟ್ಟೆಗಳನ್ನು ನಾವು ನೋಡ್ತಿದ್ವಿ. ನಮ್ಮ ಹಳೆ ಹಿರಿಯರ ಕಾಲದಲ್ಲಿ ಮನೆಗಳ ಮುಂದೆ ಈ ಥರ ಎರಡು ಕಡೆ ಜಗಲಿ ಕಟ್ಟೆಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ಈ ಒಂದು ಸೇನಾಧಿಪತಿ ಸಿದ್ದಪ್ಪ ನಾಯಕನ ಮನೆಯ ಒಂದು ಬಾಗಿಲ ಮುಂದೆ ಕೂಡ ಈ ಎರಡು ಕಡೆ ಜಗಲಿ ಮನೆಯನ್ನು ನಾವು ನೋಡ್ಬೋದು. ಏನಾದರೂ ವಿಚಾರಗಳು ಇದ್ದಾಗ ಈ ಒಂದು ಜಗಲಿಕಟ್ಟೆ ಮೇಲ್ಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅಂದರೆ ಈ ಒಂದು ಸೇನಾಧಿಪತಿ ಸಿದ್ದಪ್ಪ ನಾಯಕ 1000 ಕುದುರೆಗಳ ಸರದಾರ ಅಂತ ಕರೀತಾರೆ. ಅಂದರೆ ಒಂದು ಈ ಭಾಗದಲ್ಲಿ ಅವನು ಸೇನಾಧಿಪತಿಯಾಗಿದ್ದ. ಹಾಗಾಗಿ ಅವನು 1000 ಕುದುರೆಗಳನ್ನು ಅವನ ಒಂದು ಆದಿತ್ಯದಲ್ಲಿ ಇಟ್ಕೊಂಡಿದ್ದ ಅಂತೇಳಿ ನಾವು ತಿಳ್ಕೊಬೋದು. ನೋಡಿ, ಅದೇನು ಮೇಲ್ಗಡೆ ಎಲ್ಲ ಗೋಡೆ ಎಲ್ಲ ಬಿದ್ದೋಗಿದ್ದಾವೆ. ಆ ಮಣ್ಣಿನ ಒಂದು ಸ್ವಲ್ಪ ಒಂದು ಇದು ಉಳ್ಕೊಂಡಿದ್ದು ಈ ಭಾಗದಲ್ಲಿ ಸ್ವಲ್ಪ ನೋಡ್ತಿದ್ದೀರ ನೀವು ಅದನ್ನ. ಇದು ಸುಮಾರು ದೊಡ್ಡ ಮನೆ, ಬಟ್ ಎಲ್ಲ ಈಗ ಬಿದ್ದೋಗಿದೆ. ಹಾಗಾಗಿ ಸ್ವಲ್ಪ ನಾವು ಈ ಒಂದು ಕಟ್ಟಡವನ್ನು ನೋಡ್ಬೋದು. ಈಗ ನಾವು ಬೊಂಬೆ ಮಂಟಪ ಅಥವಾ ಬೊಂಬೆ ಚಾವಡಿಗೆ ಹೋಗ್ತಾ ಇದ್ದೀವಿ.
ಒಂದು ಭಾರತೀಯ ಪುರಾತತ್ವ ಇಲಾಖೆಯ ಒಂದು ಕಾಯ್ದೆಯ ಅನ್ವಯದಲ್ಲಿ 1958ರ ಪ್ರಕಾರ ಈ ಸ್ಮಾರಕವನ್ನು ಒಂದು ರಾಷ್ಟ್ರೀಯ ಸ್ಮಾರಕ ಅಂತ ಘೋಷಣೆ ಮಾಡಿದ್ದಾರೆ. ಅದಾದ ನಂತರ 2010ರ ಪ್ರಕಾರ ಈ ಒಂದು ಕೋಟೆಯ ಗೋಡೆಗಳನ್ನು ಮತ್ತು ಈ ಒಂದು ಆಸ್ತಿಯನ್ನು ನಾಶ ಮಾಡಿದ್ರೆ, ಮತ್ತೇನಾದರೂ ದುರುಪಯೋಗ ಪಡಿಸ್ಕೊಂಡ್ರೆ, ಮತ್ತು ಕಲ್ಲುಗಳನ್ನು ಕೆಡುವುದಾಗಲಿ, ಮತ್ತು ಹೆಸರುಗಳನ್ನು ಬರೆಯೋದಾಗಲಿ, ಈ ಥರ ನೀವು ಏನಾದರೂ ಈ ಕೋಟೆ ಒಳಗಡೆ ಅಹಿತಕರ ಘಟನೆಯನ್ನು ನೀವು ಮಾಡಿದ್ರೆ ನಿಮಗೆ 1 ಲಕ್ಷದವರೆಗೆ ದಂಡ ಕೂಡ ಹಾಕ್ಬೋದು ಹಾಗೂ ನಿಮಗೆ ಜೈಲಿಗೆ ಕೂಡ ಕಳಿಸ್ತಕ್ಕಂಥ ಒಂದು ಇದಿದೆ. ಹಾಗಾಗಿ ಬರ್ತಕ್ಕಂಥ ಪ್ರವಾಸಿಗರು ಕೋಟೆಯನ್ನು ವೀಕ್ಷಣೆ ಮಾಡಬೇಕೇ ಹೊರತು ಅದನ್ನು ಹಾನಿ ಮಾಡಬಾರ್ದು ಅಂತೇಳಿ ಈ ಮೂಲಕ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಈಗ ಮೇಲ್ಗಡೆ ಬೊಂಬೆ ಮಂಟಪ ಅಲ್ಲೇನು ಮೇಲ್ಗಡೆ ನೋಡ್ತಾ ಇದ್ದೀರಾ, ಅಲ್ಲಿ ಈಗ ಹೋಗೋಣ ಬನ್ನಿ. ಈ ಒಂದು ಏನು ನೋಡ್ತಾ ಇದ್ದೀರಾ ಬೊಂಬೆ ಮಂಟಪ ಅಂತೇಳಿ. ಬೊಂಬೆ ಮಂಟಪ ಅಂತಂದರೆ ಏನಪ್ಪ ಅಂತಂದರೆ, ಈಗ ನಮ್ಮ ಹಿರಿಕರು ಯಾರಾದರೂ ಸತ್ತಾಗ ನಾವು ಅವರಿಗೆ ಒಂದು ಗೌರವಪೂರ್ವಕ ಇದನ್ನು ಸಲ್ಲಿಸ್ತೀವಲ್ಲ, ಹಾಗೇನೆ ಹೋದಾಗ ಈ ಪ್ರಾಣಿಗಳು ಅಂದರೆ ಆನೆ ಕುದುರೆಗಳೇ ಈ ಹೆಚ್ಚಾಗಿ ಈ ಒಂದು ಇದರಲ್ಲಿ ಹೋಗ್ತಾ ಇದ್ವು. ಹಾಗಾಗಿ ಅವುಗಳ ಸಾವಿನ ಇದಕ್ಕೋಸ್ಕರ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಬೊಂಬೆ ಮಂಟಪ ಅಂತ ನಾವು ಕರಿಬೋದು. ಏನು ನೋಡ್ತಿದ್ದೀರಾ ಸ್ನೇಹಿತರೆ, ಇದು ಕುದುರೆಯ ಒಂದು ಇದು. ಇತ್ತೀಚಿನ ದಿನಗಳಲ್ಲಿ ಜನ ಇದನ್ನೆಲ್ಲ ಹೊಡೆದಾಕಿದ್ದಾರೆ. ನೋಡಿ, ಈ ಒಂದು ಕುದುರೆಯನ್ನು ಈ ಎರಡು ಕಾಲುಗಳ ಕೆಳಗಡೆ ಈ ಒಂದು ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಮತ್ತು ಈ ಒಂದು ಕುದುರೆಯ ಮೇಲ್ಗಡೆ ಒಬ್ಬ ಮನುಷ್ಯ ಕುತ್ಕೊಂಡು ಇದು ಮಾಡ್ತಕ್ಕಂಥ ಒಂದು ಇದಿತ್ತು. ಇಲ್ಲಿ ನೋಡ್ರಿ, ಇಲ್ಲಿ ನಿಮಗೆ ಕಾಣುತ್ತೆ ನೋಡ್ರಿ, ಈ ಕಡೆ ಕಾಲು, ಈ ಕಡೆ ಕಾಲು, ಮತ್ತೆ ಈ ಕಡೆ ಒಂದು ಕಾಲು ಕಾಣುತ್ತೆ ನಿಮಗೆ. ಇದು ಈ ಥರ ನಾವು ನೋಡ್ಬೋದು. ಮತ್ತೆ ಇದೇ ರೀತಿಯಾಗಿ ಈ ಕಡೆ ಬಂದಾಗ ಇಲ್ಲಿ ಆನೆ ಈ ಒಂದು ಸೊಂಡ್ಲನ್ನು ಕೂಡ ಇಲ್ಲಿ ಮುರಿದಾಕಿದ್ದಾರೆ. ಈ ಕಡೆ ನೋಡ್ರಿ, ಇಲ್ಲೊಂದು ಆನೆ, ಮತ್ತೆ ಈ ಒಂದು ಸೊಂಡ್ಲು ನೋಡ್ರಿ, ಈ ಥರ ಸೊಂಡಲ ಒಂದು ಆಕಾರವನ್ನು ಇತ್ತು. ಎಲ್ಲ ಇದನ್ನೆಲ್ಲ ಮುರಿದಾಕಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ನೋಡಿ, ನಾವು ಇಂಥ ಒಂದು ನಾಗರಿಕ ಸಮಾಜದಲ್ಲಿ ಕೂಡ ನಾವು ಅನಾಗರಿಕತೆಯಿಂದ ನಮ್ಮ ಜನ ಈ ಥರ ಮಾನ್ಯುಮೆಂಟ್ಗಳನ್ನು, ಈ ಥರ ಮೂರ್ತಿಗಳನ್ನು ಹೊಡೆದಾಕೋದು ಈ ಥರ ಎಲ್ಲ ಮಾಡಿದ್ದಾರೆ. ನಾವು ಈ ಥರ ಮಾಡ್ಕೊತ ಹೋದರೆ ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ಉಳ್ಸೋಕ್ಕಾಗುತ್ತೆ ಹೇಳಿ. ಹಾಗಾಗಿ ನಮ್ಮಲ್ಲಿ ನಾಗರಿಕತೆ ಇದ್ದರೂ ಕೂಡ ಅನಾಗರಿಕತೆಯಿಂದ ನಾವು ಕೂಡಿದ್ದೀವಿ ಅಂತೇಳಿ ಈ ಒಂದು ಇಂತಹ ಒಂದು ಇದು ನೋಡಿದಾಗ ನಮಗೆ ಅನಿಸುತ್ತೆ.
ನೋಡ್ರಿ, ಅವರು ಎಷ್ಟೊಂದು ವ್ಯವಸ್ಥಿತವಾಗಿ ಈ ಒಂದು ಮಂಟಪವನ್ನು ಕಟ್ಟಿ ಅವರು ಆ ಗೌರವವನ್ನು ಸಲ್ಲಿಸಿದ್ದಾರೆ. ಅಂದರೆ ಪ್ರಾಣಿಗಳಿಗೆ ಅಷ್ಟೊಂದು ಮಹತ್ವವನ್ನು ಈ ಒಂದು ರಾಜರು ನೀಡಿದ್ದಾರೆ ಅಂತೇಳಿ ನಾವು ಇದನ್ನು ಕರಿಬೋದು. ಈ ಒಂದನ್ನ ಬೊಂಬೆ ಮಂಟಪ ಅಥವಾ ಬೊಂಬೆ ಚಾವಡಿ ಅಂತ ಕರೀತಾರೆ. ಅಂದರೆ ನಮ್ಮ ಹಿರಿಕರ ಸಮಾಧಿಯನ್ನು ನಾವು ಯಾವ ಥರ ಗೌರವದಿಂದ ನಾವು ಕಟ್ತೀವೋ, ಅದೇ ರೀತಿಯಾಗಿ ಈ ಯುದ್ಧದಲ್ಲಿ ಮಡಿದಂತಹ ಪ್ರಾಣಿಗಳನ್ನು ಅವರು ಅಷ್ಟೊಂದು ಪೂಜೆ ಸಲ್ಲಿಸಲಿಕ್ಕೆ ಮತ್ತು ಒಂದು ಗೌರವವನ್ನು ನೀಡಲಿಕ್ಕೆ ಈ ಒಂದು ಬೊಂಬೆ ಮಂಟಪ ಅಥವಾ ಬೊಂಬೆ ಚಾವಡಿಯನ್ನು ನಿರ್ಮಾಣ ಮಾಡಲಾಗಿದೆ. ಬನ್ನಿ.